ಅಶ್ವಿನಿ ನಕ್ಷತ್ರದವರಿಗೆ ವಿಶೇಷವಾದ ತಂತ್ರವನ್ನು ವಿಡಿಯೋ ಕೊನೆಯಲ್ಲಿ ತಿಳಿಸಿದ್ದೇನೆ, ಕೊನೆವರೆಗೂ ನೋಡಿ. ಎಲ್ಲರಿಗೂ ನಮಸ್ಕಾರ, ನಕ್ಷತ್ರ ನುಡಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರ ಗುಣಲಕ್ಷಣಗಳು ಹಾಗೂ ಸ್ವಭಾವಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. 27 ನಕ್ಷತ್ರಗಳಲ್ಲಿ ಮೊದಲನೆಯ ನಕ್ಷತ್ರ ಅಶ್ವಿನಿ ನಕ್ಷತ್ರ. ವೇಗ, ಚುರುಕು ಮತ್ತು ಸೇವಾ ಮನೋಭಾವದ ಪ್ರತೀಕವಾದ ಈ ನಕ್ಷತ್ರದ ಜನರ ಸ್ವಭಾವ ಹಾಗೂ ಜೀವನ, ಅವರ ವೈಶಿಷ್ಟ್ಯಗಳನ್ನು ತಿಳಿದುಕೊಳ್ಳೋಣ. ಈ ಅಶ್ವಿನಿ ನಕ್ಷತ್ರವು ಮೇಷರಾಶಿಗೆ ಸೇರುತ್ತದೆ. ಈ ನಕ್ಷತ್ರಕ್ಕೆ ಕೇತು ಗ್ರಹ ಅಧಿಪತಿಯಾಗಿರುತ್ತಾನೆ. ಈ ಕೇತು ಗ್ರಹವು ಆಧ್ಯಾತ್ಮ ಮತ್ತು ರಹಸ್ಯ ಜ್ಞಾನ ನೀಡುವ ಗ್ರಹವಾಗಿದೆ. ಇದರ ಪ್ರತೀಕ ಕುದುರೆಯ ತಲೆ. ಇದು ವೇಗ, ಉತ್ಸಾಹ ಹಾಗೂ ಚುರುಕುತನವನ್ನು ತೋರಿಸುತ್ತದೆ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರ ಮುಖದಲ್ಲಿ ಸದಾ ಉಜ್ವಲತೆ ಇರುತ್ತದೆ. ಕಣ್ಣುಗಳು ಚುರುಕು ಹಾಗೂ ಜೀವಂತ, ಅತಿ ಪ್ರಕಾಶಮಾನವಾಗಿ ಸದಾ ಕಂಗೊಳಿಸುತ್ತಾ ಇರುತ್ತದೆ. ಇವರ ಮುಖದಲ್ಲಿ ಸದಾ ನಗು ಇರುತ್ತದೆ. ಸ್ನೇಹಪರಭಾವಿ ಇವರು ಆಗಿರುತ್ತಾರೆ. ಹಲವರು ಕ್ರೀಡೆ ಮತ್ತು ಸಾಹಸ ಚಟುವಟಿಕೆಗಳಲ್ಲಿ ತುಂಬ ಆಸಕ್ತರಾಗಿರುತ್ತಾರೆ. ಇವರು ತುಂಬ ಚುರುಕಾಗಿಯೂ ಇರ್ತಾರೆ, ಉತ್ಸಾಹಿಗಳಾಗಿರುತ್ತಾರೆ. ಸದಾ ಏನನ್ನಾದರೂ ಕಲಿಯುವುದನ್ನು ಇವರು ಇಷ್ಟಪಡುತ್ತಾರೆ. ಹೊಸದನ್ನು ಕಲಿಯುವ ಬಯಕೆ ಇವರಿಗೆ ತುಂಬ ಆಗುತ್ತದೆ. ಈ ಜನ್ಮ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಸಹಾಯ ಮಾಡುವ ಮನಸ್ಸು ತುಂಬ ಇರುತ್ತದೆ. ಯಾರಾದರೂ ಕಷ್ಟ ಎಂದು ಬಂದರೆ ಅವರಿಗೆ ಸಹಾಯ ಮಾಡಲು ಯಾವಾಗಲೂ ಮುಂದೆ ಇರುತ್ತಾರೆ. ಯಾವುದೇ ಕೆಲಸದಲ್ಲಾದರೂ ತುರ್ತು ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಸಂದರ್ಭ ಬಂದರೆ ತುಂಬ ಆಲೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಈ ಅಶ್ವಿನಿ ನಕ್ಷತ್ರದವರು ತುಂಬ ಸ್ವತಂತ್ರವಾಗಿರಲು ಇಷ್ಟಪಡುತ್ತಾರೆ. ಯಾರಾದರೂ ಇವರ ಮೇಲೆ ಅಧಿಕಾರ ಚಲಾಯಿಸಿದರೆ ಅದು ಇವರಿಗೆ ಇಷ್ಟವಾಗುವುದಿಲ್ಲ. ಇವರು ಯಾವುದೇ ಕೆಲಸದಲ್ಲಾಗಲಿ ಒಂದು ಬಾರಿ ಅದನ್ನು ಕೈಗೊಂಡರೆ ಅದನ್ನು ಅತಿ ಶೀಘ್ರದಲ್ಲಿ ಮುಗಿಸುತ್ತಾರೆ. ಹೊಸ ಯೋಜನೆಗಳು ಮತ್ತು ಹೊಸ ಪ್ರಯತ್ನಗಳಲ್ಲಿ ಇವರಿಗೆ ತುಂಬ ಆಸಕ್ತಿ ಹೆಚ್ಚಾಗಿರುತ್ತದೆ. ಎಂಥದ್ದೇ ಆಗಿರಲಿ, ಕಠಿಣ ಸಂದರ್ಭ ಬಂದರೆ ಅಪಾಯಕಾರಿ ಸಂದರ್ಭದಲ್ಲೂ ಇವರು ಮುನ್ನುಗ್ಗುತ್ತಾರೆ. ಹಿಂದೆ ಸರಿಯುವ ಮಾತೇ ಇಲ್ಲ. ಇವರ ದೌರ್ಬಲ್ಯಗಳೇನೆಂದರೆ ನಿಧಾನವಾದ ಕೆಲಸ ಇವರಿಗೆ ಇಷ್ಟವಾಗುವುದಿಲ್ಲ. ಇವರು ಯಾವುದೇ ಕೆಲಸಗಳನ್ನು ಅತಿ ಬೇಗ ಶುರು ಮಾಡುತ್ತಾರೆ, ಆದರೆ ಮಧ್ಯದಲ್ಲೇ ಬೇಸರಗೊಂಡು ಆ ಕೆಲಸವನ್ನು ಅಲ್ಲೇ ಕೈಬಿಡುತ್ತಾರೆ. ಆಲೋಚನೆ ಮಾಡದೆ ಆತುರದಿಂದ ತೆಗೆದುಕೊಳ್ಳುವ ನಿರ್ಧಾರಗಳು ತಪ್ಪಾಗಿ ತೆಗೆದುಕೊಳ್ಳುತ್ತಾರೆ. ಇವರು ತುಂಬ ಹಠ ಸ್ವಭಾವದವರಾಗಿರುತ್ತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬರೋದಾದರೆ ಹಣವನ್ನು ತುಂಬ ವೇಗವಾಗಿ ಸಂಪಾದಿಸುತ್ತಾರೆ. ಎಷ್ಟು ವೇಗವಾಗಿ ಹಣವನ್ನು ಸಂಪಾದಿಸುತ್ತಾರೋ ಅಷ್ಟೇ ವೇಗದಲ್ಲಿ ಅದನ್ನು ಖರ್ಚು ಕೂಡ ಮಾಡಿಬಿಡುತ್ತಾರೆ. ಇನ್ನು ಇವರು ಚಿಕ್ಕ ವಯಸ್ಸಿನಲ್ಲಿ ತುಂಬ ಸ್ಥಿರತೆಯನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಇನ್ನು ಪ್ರೀತಿ ಮತ್ತು ಕುಟುಂಬ ವಿಷಯಕ್ಕೆ ಬಂದರೆ ಇವರು ಪ್ರೀತಿಯಲ್ಲಿ ತುಂಬ ನಿಷ್ಠಾವಂತರಾಗಿರುತ್ತಾರೆ.
ಅವರ ಸ್ವಾತಂತ್ರ್ಯದ ಮೇಲೆ ಅತಿಯಾದ ಪ್ರೀತಿಯನ್ನು ಹೊಂದಿರುತ್ತಾರೆ. ಇನ್ನು ಸಂಗಾತಿಯ ಜೊತೆ ಅತಿ ಪ್ರೀತಿಯಿಂದ ವರ್ತಿಸುತ್ತಾರೆ. ಎಲ್ಲರನ್ನೂ ಅತಿ ಪ್ರೀತಿಸುತ್ತಾರೆ ಹಾಗೂ ಅವರ ಜೊತೆ ಅತಿ ಹೊಂದಾಣಿಕೆಯಿಂದ ಇರುತ್ತಾರೆ. ಪ್ರೇಮ ವಿವಾಹಗಳಿಂದ ಇವರ ಜೀವನದಲ್ಲಿ ಕೆಲವೊಂದು ಏರುಪೇರುಗಳು ಉಂಟಾಗುತ್ತದೆ. ಈ ನಕ್ಷತ್ರದವರು ದೇವರ ಆರಾಧನೆ ಮಾಡುವುದರಿಂದ ತುಂಬ ಶುಭ ಫಲಗಳನ್ನು ಕಾಣುತ್ತಾರೆ. ಈ ನಕ್ಷತ್ರದವರಿಗೆ 1 ಮತ್ತು 9 ಅಂಕಿಗಳು ತುಂಬ ಅದೃಷ್ಟವನ್ನು ತರುವಂತಹ ಅಂಕಿಗಳು. ವಾಹನದ ಸಂಖ್ಯೆಯಾಗಲಿ ಅಥವಾ ದೂರವಾಣಿಯ ಸಂಖ್ಯೆಗಳಾಗಲಿ ಈ ಸಂಖ್ಯೆಗೆ ಅನುಗುಣವಾದಂತೆ ತೆಗೆದುಕೊಳ್ಳುವುದು ಉತ್ತಮ. ಇನ್ನು ಶುಭ ದಿನಗಳು ಯಾವುದು ಅಂತ ನೋಡೋದಾದರೆ ಭಾನುವಾರ, ಮಂಗಳವಾರ ತುಂಬ ಶುಭ ದಿನಗಳಾಗಿವೆ. ಪೂರ್ವ ದಿಕ್ಕು ಇವರಿಗೆ ತುಂಬ ಶುಭವಾದ ದಿಕ್ಕಾಗಿದ್ದು, ಪೂರ್ವ ದಿಕ್ಕಿನಿಂದ ಯಾವುದೇ ಕೆಲಸಗಳನ್ನು ಕೈಗೊಂಡರೆ ಅದು ತುಂಬ ಶುಭವಾಗುತ್ತದೆ. ಅಶ್ವಿನಿ ನಕ್ಷತ್ರಕ್ಕೆ ಚ, ಚೆ, ಚೋ, ಚ ಈ ಅಕ್ಷರಗಳು ಬರುತ್ತದೆ. ಈ ಅಕ್ಷರಗಳಲ್ಲಿ ಯಾವುದಾದರೂ ಅಕ್ಷರಗಳಿಂದ ಹೆಸರನ್ನು ಇಟ್ಟುಕೊಳ್ಳಬಹುದು. ಅಶ್ವಿನಿ ನಕ್ಷತ್ರದವರಿಗೆ ಹೊಂದಾಣಿಕೆ ಆಗುವಂತಹ ನಕ್ಷತ್ರಗಳು ಯಾವುದು ಅಂತ ನೋಡೋದಾದರೆ ಕೃತಿಕಾ, ಮೃಗಶಿರ, ಪುನರ್ವಸು, ವಿಶಾಖ 4ನೇ ಪಾದ, ಅನುರಾಧ ಮತ್ತು ಜ್ಯೇಷ್ಠ. ಈ ನಕ್ಷತ್ರಗಳು ತುಂಬ ಹೊಂದಾಣಿಕೆ ಆಗುತ್ತದೆ. ಕೆಂಪು ಮತ್ತು ಹಳದಿ ಇವರ ಅದೃಷ್ಟ ಬಣ್ಣವಾಗಿರುತ್ತದೆ. ಇವರು ನಡೆಯುವ ಹಾದಿಯಲ್ಲಿ ಕೆಲವೊಮ್ಮೆ ಹಾದಿ ತಪ್ಪುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಕೆಲವೊಂದು ಎಚ್ಚರಿಕೆಗಳನ್ನು ತೆಗೆದುಕೊಂಡು ಹಿರಿಯರ ಮಾತಿನಂತೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಉತ್ತಮ. ಆತುರದ ನಿರ್ಧಾರಗಳು ಕಷ್ಟಕ್ಕೆ ನೂಕಬಹುದು. ನಾನು ನನ್ನದು ಎಂಬ ಮನೋಭಾವ ತೊಂದರೆಗಳಿಗೆ ನೂಕಬಹುದು. ಅಶ್ವಿನಿ ನಕ್ಷತ್ರದವರಿಗೆ ವಿಶೇಷವಾದ ತಂತ್ರಗಳನ್ನು ತಿಳಿಸಿಕೊಡುತ್ತೇನೆ. ಇದು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡಬಹುದು. ಮಲಗುವ ಕೋಣೆಯಲ್ಲಿ ಆನೆಯ ಚಿತ್ರವನ್ನು ಹಾಕಿಕೊಳ್ಳಿ. ಇದು ಗಾಂಭೀರ್ಯ ಮತ್ತು ಘನತೆಯನ್ನು ತಂದುಕೊಡುತ್ತದೆ. ಆನೆ ಗುರುಗ್ರಹದ ಸಂಕೇತವಾಗಿದ್ದು, ಮುಂಜಾನೆ ಎದ್ದು ಗಜರಾಜನ ದರ್ಶನ ಮಾಡುವುದರಿಂದ ಜೀವನದಲ್ಲಿ ಯಶಸ್ಸನ್ನು ಕಾಣುತ್ತೀರಾ. ಇಷ್ಟು ಅಶ್ವಿನಿ ನಕ್ಷತ್ರದವರ ಗುಣಲಕ್ಷಣಗಳು. ಹೆಚ್ಚಿನ ಜ್ಯೋತಿಷ್ಯದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.